ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಪರೀಕ್ಷೆ 2025ಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಆಗಸ್ಟಲ್ಲಿ ಅಥವಾ ಸೆಪ್ಟೆಂಬರಲ್ಲಿ ಕಾಲ್ ಮಾಡುವಂಥ ಚಾನ್ಸಸ್ ಇದೆ. ಈ ಒಂದು ಪರೀಕ್ಷೆಗಳಿಗಾಗಿ KSOU ಇಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಜೂನ್ 30 ಕೊನೆಯ ದಿನ. ಅದು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು, ಎಷ್ಟು ದಿನ ತರಬೇತಿ ಇದೆ, ಇದು ಆನ್ಲೈನ್ ಆಫ್ಲೈನು ಏನಂತೇಳಿ ಎಲ್ಲ ಡೀಟೇಲನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೈತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSET group ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆತ್ಮೀಯರು, ತಮಗೆಲ್ಲ ಗೊತ್ತಿರುವ ಹಾಗೆ 2025ರ KSET ಪರೀಕ್ಷೆಗಳನ್ನು ಕಾಲ್ ಮಾಡುವಂಥ ದಿನಗಳು ಬರ್ತಾ ಇದ್ದಾವೆ. ಹೀಗಾಗಿ KSOUನವರು ಹೀಗೆ ಏನು ಯಾರು ಆಕಾಂಕ್ಷಿಗಳಿದ್ರಿ, ಅದರಲ್ಲೂ ಸಹಿತ ನೆಟ್ಟು ಸೆಟ್ ಅಂದರೆ ಒಂದು ಪೇಪರಿಗೆ ರೆಡಿ ಆದರೆ ಎರಡಕ್ಕೂ ಸೇಮ್ ಪ್ಯಾಟರ್ನ್ ಇರೋದ್ರಿಂದ ನೆಟ್ ಸೆಟ್ ಪರೀಕ್ಷೆಗಳಿಗಾಗಿ ಪೂರ್ವಭಾವಿ ತಯಾರಿಗಾಗಿ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಕೊಟ್ಟಂಥ ಪ್ರಕಾರ ಅವರೇನಾಗ್ತಾರೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಿಂದ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದ ವತಿಯಿಂದ ಅಲ್ಲೇನು ಅವ್ರದ್ದು ತರಬೇತಿ ಕೇಂದ್ರ ಇದೆ, ಅಲ್ಲಿ ಏನು ಮಾಡ್ತಿದ್ದಾರೆ ಅಂತಂದರೆ KSET ಮತ್ತು ನೆಟ್ಟು, ಓಕೆ, ಈ ಪರೀಕ್ಷೆಗಳಿಗಾಗಿ ಸುಮಾರು 45 ದಿನ, ಅಂದರೆ ಸುಮಾರು ಒಂದೂವರೆ ತಿಂಗಳ 45 ದಿನ ತರಬೇತಿಯನ್ನು ಮೈಸೂರಿನ ಕೇಂದ್ರ ಕಚೇರಿಯಲ್ಲಿ ನೀಡಲು ನಿರ್ಧರಿಸಲಾಗಿದೆ ಅಂತ ಕೊಡ್ತಾರೆ. ಅಂದರೆ ಇದರಲ್ಲಿ ಯಾವುದೇ ರೀತಿಯಾಗಿ ಆನ್ಲೈನ್ ಇಲ್ಲ, ಆಫ್ಲೈನ್ ಇದೆ. ಅಂದರೆ ಆಲ್ಮೋಸ್ಟ್ ಅಲ್ಲಿಗೆ ಮೈಸೂರಿಗೆ ಸಂಬಂಧಪಟ್ಟಂತೆ ಯಾರು ನಿಯರೆಸ್ಟ್ ಆಗಿ ಮೈಸೂರಿನ ಸರೌಂಡಿಂಗ್ ಇದ್ದಾರೋ ಅವರಿಗೆ ಇದು ಭಾಳಷ್ಟು ಹೆಲ್ಪ್ ಆಗುತ್ತೆ. ಯಾಕಂದರೆ ಆ ಕೇಂದ್ರ ಕಚೇರಿಗೆ ಹೋಗಿ ಭೇಟಿ ಕೊಡೋದ್ರಿಂದ. ಮತ್ತು ಕೆಲವೊಂದಿಷ್ಟು ಆಕಾಂಕ್ಷಿಗಳು ನೀವು ಅರ್ಜಿಯನ್ನು ಸಹಿತ ಕೊಡಿ, ಆನ್ಲೈನಲ್ಲಿ ಮಾಡಿ ಅಂತ. ಯಾಕಂದರೆ ಈಗೆಲ್ಲ ಜೂಮ್ ಮೀಟು, ಗೂಗಲ್ ಮೀಟಲ್ಲೂ ಸಹಿತ ಮಾಡಲಿಕ್ಕೆ ಅವಕಾಶವಿದೆ, ಅಲ್ಲಿಯೂ ಸಹಿತ ಮಾಡಿ, ಅಥವಾ ಯೂಟ್ಯೂಬ್ ಚಾನಲ್ ಮೂಲಕವೂ ಸಹಿತ ಮಾಡ್ಬೋದು. ನೀವು ರಿಕ್ವೆಸ್ಟನ್ನು ಮಾಡ್ಕೊಳ್ಳಿ. ಯಾರೆಲ್ಲ ಇಂಟ್ರೆಸ್ಟ್ ಇರುವಂಥ ಅಭ್ಯರ್ಥಿಗಳಿದ್ರಲ್ಲಿ ಜೂನ್ 30, ಅಂದರೆ ಈ ತಿಂಗಳು 30, ಅಂದರೆ ಇನ್ನೂ ಒಂದು 8 ದಿನ ಉಳಿತು. 30ರೊಳಗಾಗಿ, ಅದು ಏನು ಸಾಯಂಕಾಲ 4:30ರೊಳಗಾಗಿ ನೀವೇನು ಮಾಡಬೇಕು, ಹೆಸರನ್ನು ನೋಂದಾಯಿಸ್ಕೊಳ್ಬೇಕು ಅಂತ ಕೊಟ್ಟಿದ್ದಾರೆ. ಜಸ್ಟ್ ಅವ್ರ ನಂಬರನ್ನು ಕೊಟ್ಟಿದ್ದಾರೆ. ಈ ನಂಬರ್ಗೆ ಕಾಲ್ ಮಾಡಿ ಅವರಿಗೆ ನೀವು ಆ ನಿರ್ದೇಶಕರು ಗಿರೀಶ್ HN ಅಂತೇಳಿ ಇವರಿಗೆ ನೀವು ಮಾಹಿತಿಯನ್ನು ಕೊಡಬೇಕು. ನೀವು ಇವರಿಗೆ ಈ ಕಾಲನ್ನು ಕನೆಕ್ಟ್ ಮಾಡಿಕೊಂಡು ಕೇಳಿ ಯೂಟ್ಯೂಬಲ್ಲಿ ಮಾಡ್ತಾರೆ. ಯಾಕಂತಂದರೆ ಭಾಳಷ್ಟು ದೂರದಲ್ಲಿರುವಂಥ ಅಭ್ಯರ್ಥಿಗಳು ಇರ್ತಾರೆ, ಬೆಳಗಾವಿ, ಬೀದರು, ಗುಲ್ಬರ್ಗ ಅಂಥ ಅಭ್ಯರ್ಥಿಗಳಿಗೆ ಅಲ್ಲಿವರೆಗೂ ಹೋಗಿ ತರಬೇತಿಯನ್ನು ಪಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಯೂಟ್ಯೂಬಲ್ಲಿ ಮಾಡ್ತಾರೆ ಕೇಳಿ, ಯಾಕಂದರೆ ಯೂಟ್ಯೂಬಲ್ಲಿ ಮಾಡಿದ್ರೆ ಯೂಟ್ಯೂಬನ್ನು ಫಾಲೋಅಪ್ ಮಾಡ್ತಾ ಬರ್ರಿ. ಹೀಗಾಗಿ ಈ ನಂಬರನ್ನು ನೀವು ಕನೆಕ್ಟನ್ನು ಮಾಡಿ. ಓಕೆ, ಹೀಗಾಗಿ ಯಾರೇ KSET ಆಕಾಂಕ್ಷಿಗಳಿಗೆ ಇದೊಂದು ಉತ್ತಮ ಅವಕಾಶ. ಮತ್ತು ಭಾಳಷ್ಟು KSET ಯಾರು ಎಕ್ಸಾಮ್ ಪರೀಕ್ಷಾರ್ಥಿಗಳಿದ್ದಾರೆ ಅವರಿಗೆಲ್ಲ ಫಾರ್ವರ್ಡನ್ನು ಮಾಡಿ, ಅವ್ರಿಗೂ ಡೀಟೇಲ್ ಗೊತ್ತಾಗಲಿ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗುಂಪನ್ನು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಿ. Okay, thank you.